ಪಿ ಜಿ ಪಾಳ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವಂತಹ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಜನರಲ್ ಬಾಡಿ ಮೀಟಿಂಗ್ ಸಹ ನೆ- ನೆರವೇರಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಕೃಷ್ಣಮೂರ್ತಿಯವರು ಹಾಗೂ ಆಡಳಿತ ಮಂಡಳಿ ಸದಸ್ಯರುಗಳು ಮತ್ತು ಕಾರ್ಯದರ್ಶಿಗಳು ಸೇರಿದಂತೆ ಚಾಮುಲ್ ನಿರ್ದೇಶಕರಾದಂತಹ ಉದ್ದನೂರು ಪ್ರಸಾದ್, ಎಸ್ ಮಾದೇಸ್ವಾಮಿ ಮತ್ತು ತಾರೀಕ್ ಅವರು ಸೇರಿದಂತೆ ವಿವಿಧ ಮುಖಂಡರುಗಳು ಮತ್ತು ಹಾಲು ಉತ್ಪಾದಕರು ಬಹಳಷ್ಟು ಜನ ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಅನೇಕ ವಿಷಯಗಳನ್ನ ಚರ್ಚೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅನೇಕ ಸದಸ್ಯರು ಹಾಜರಿದ್ದರು.
ಮೂರ್ತಿ ಅವರು ಮತ್ತು ನಿಮ್ಮ ಆಡಳಿತ ಮಂಡಳಿ, ನಿಮ್ಮ ಹಿರಿಯರ ಒಂದು ಸಹಕಾರ ಈ ಸಂಘದಲ್ಲಿ ಎಷ್ಟಿತ್ತು ಅಂತಂದ್ರೆ ಅದಕ್ಕೆ ಒಂದು ಮಾದರಿ. ಇವತ್ತು ನಮ್ಮ ತಾಲೂಕಿನಲ್ಲಿ ಯಾವುದೇ ಸಂಘ ಮುಳುಗೋಯ್ತಂದ್ರೂ ಕೂಡ ಅಂತವ್ರೊಬ್ರು ಅಧ್ಯಕ್ಷರಾದ್ರೆ, ಯಾಕಂದ್ರೆ ಅವರು ಒಂದು ಅಷ್ಟು ತಿಳುವಳಿಕೆ ಇಲ್ದಿದ್ರು ಕೂಡ ಮೇರೆ ಏನು ಒಂದು ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೂ ಕೂಡ ಸೆಡ್ ಹೊಡೆದು ಅವರಲ್ಲಿ ಇರ್ತಕ್ಕಂಥ ಒಂದು ಕೆಲಸ ಕಾರ್ಯಗಳನ್ನ ಬಿಡದೆ ಅವರು ಈ ಸಂಘನ ಉಳಿಸ್ತಕ್ಕಂಥ ಒಂದು ಪ್ರಯತ್ನನ ಮಾಡಿದ್ರು. ಅದರಿಂದ ಈ ಒಂದು ಶ್ರೇಯಸ್ಸು ಅವ್ರಿಗೂ ಕೂಡ ಇವತ್ತು ನಿಮ್ಮೆಲ್ಲರ ಪರವಾಗಿ ನಾವು ಧನ್ಯವಾದ ಅರ್ಪಿಸಕ್ಕೆ ಆ, ತಿಳಿಸ್ತಾ ಇದ್ದೀನಿ. ಜೊತೆಗೆ ಇವತ್ತು ಏನು ನಮ್ಮ ಒಂದು ಒಕ್ಕೂಟದಿಂದ ಬರ್ತಕ್ಕಂಥ ರಾಸು ವಿಮೆ ಇರ್ಬೋದು.
ಹಾಗೆ ನಮ್ಮ ತಾಲೂಕಿನ ಮತ್ತೋರ್ವ ನಿರ್ದೇಶಕರಾದಂಥ ಶಾಹುಲ್ ಅಹಮದ್ ರವರೇ, ಹಾಗೆ ನಮ್ಮ ಚಾಮುಲ್ನ ಎಂ ಡಿ ಅವರಾದಂಥ ರಾಜ್ಕುಮಾರ್ ಅವರೇ, ಹಾಗೆ ನಮ್ಮ ಈ ಭಾಗದ ಉಪವ್ಯವಸ್ಥಾಪಕರಾದಂಥ ಶರತ್ ಕುಮಾರ್ ಅವರೇ, ಹಾಗೂ ವಿಸ್ತರಣಾಧಿಕಾರಿಯಾದಂಥ ವೆಂಕಟೇಶ್ವರವರೇ, ಹಾಗೂ ಈ ಒಂದು ವೇದಿಕೆ ಮೇಲೆ ಇರ್ತಕ್ಕಂಥ ಹಿರಿಯರಾದ ಗುರುಮರಪ್ಪನವರೇ, ಹಾಗೂ ಎಲ್ಲ ಒಂದು ಮುಖಂಡರೇ ಹಾಗೂ ಉತ್ಪಾದಕ ಬಂಧುಗಳೇ ಹಾಗೂ ಕಾರ್ಯಕಾರಿ ಮಂಡಳಿಯ ಸದಸ್ಯರೇ, ಇವತ್ತು ಈ ಒಂದು ಪಿ ಜಿ ಪಾಳ್ಯದ ಸಂಘದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು ಒಂದು ವಿಶೇಷ. ಯಾಕೆಂದ್ರೆ ನಮ್ಮ ಒಂದು ಹಾಲು ಉತ್ಪಾದಕರ ಒಂದು ಸಹಕಾರ ಸಂಘದ ಒಂದು ವ್ಯಾಪ್ತಿ ಒಳಗಡೆ ನಮ್ಮ ತಾಲೂಕಿನಲ್ಲಿ ನಮ್ಮ ಶಾಸಕರು ಯಾವಾಗ್ಲೂ ಕೂಡ ಕೇಳ್ತಾ ಇದ್ರು, ಅಣ್ಣ ನನ್ ಎಲ್ಲಾ ಕಾರ್ಯಕ್ರಮದಲ್ಲಿ ಇದೆ, ನಿನ್ನ ಡೈರಿ ಕಾರ್ಯಕ್ರಮದಲ್ಲಿ ನನ್ನ ಯಾಕೆ ನೀ ತೊಡಗಿಸ್ತಾ ಇಲ್ಲ ಅಂತೇಳಿ. ಯಾಕೆಂದ್ರೆ ಅವರು ಇವತ್ತು ಸಾಕಷ್ಟು ಒಂದು ಜವಾಬ್ದಾರಿಯುತವಾಗಿ ನಮ್ಮ ಒಂದು ತಾಲೂಕಿನಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನ ನಿರ್ವಹಿಸ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಒಂದು ಡೈರಿ ವ್ಯಾಪ್ತಿಗೆ ಅವರು, ಯಾಕಂದ್ರೆ ಪ್ರತಿಯೊಂದು ಅಂಶ ಅಂಕಿಅಂಶಗಳನ್ನು ಕೂಡ ಯಾಕೆ ಆ, ಬೇರೆ ರೀತಿಯಲ್ಲೂ ತ- ತಗೊಳ್ತಾ ಇದ್ದಾರೆ. ಆದ್ರೆ ಅವರಿಗೆ ಇದು ಈ ಒಂದು ಉದ್ಯಮ ಬಂದು ರೈತರಿಗೆ ತುಂಬಾ ಅನುಕೂಲಕರವಾದ ಒಂದು ಉದ್ಯಮ. ಯಾಕಂದ್ರೆ ಹೈನುಗಾರಿಕೆ ಇಲ್ಲ ಅಂದ್ರೆ ಈ ಒಂದು ರೈತರಲ್ಲಿ ಸಾಕಷ್ಟು ಒಂದು ಅವ್ಯವಸ್ಥೆನ ಆಗ್ತಾ ಇತ್ತು. ಅದರಿಂದ ಈ ಒಂದು ಉದ್ಯಮಕ್ಕೆ ಏನಾದ್ರು ಒಂದು ಕಾಯಕಲ್ಪ ಮಾಡಬೇಕು. ಒಂದು ಸರ್ಕಾರದ ಮಟ್ಟದಲ್ಲೂ ಕೂಡ ಇದನ್ನ ನಾನು ಒಂದು ಆ, ಅವರ ಒಂದು ಇದನ್ನ ಹೆಚ್ಚಿಗೆ ಒಂದು ಕಾರ್ಯಕ್ರಮಗಳನ್ನ ರೂಪಿಸ್ಬೇಕು ಅಂತ ಹೇಳಿ ಸಾಕಷ್ಟು ಸಾರಿ ಕೇಳ್ತಾ ಇದ್ರು. ನಮ್ಮ ಎಂ ಡಿ ಅವ್ರ ಜೊತೆ ನಾನು ಸಾಕಷ್ಟು ಸಾರಿ ಅದರ ಆ ವಿಚಾರವಾಗಿ ಮಾತಾಡಿ, ಯಾಕಂದ್ರೆ ಅವ್ರಿಗೂ ಕೂಡ ಒಂದು ಕಾಲಾವಕಾಶ ಸಿಗದೆ ಬೇರೆ ಬೇರೆ ಕ- ಒಂದು ಕಾರ್ಯಕ್ರಮಗಳು ಇರ್ತಾ ಇದ್ರು. ಅದರಿಂದ ನಾವು ಈ ಒಂದು ಎರಡು ತಿಂಗಳಲ್ಲಿ ಜನರಲ್ ಬಾಡಿಗಳು ಇವು ಅಂತ ಎಲ್ಲ ಮುಗಿಸ್ತಾ ನಾನು ಹೇಳ್ತಾ ಇದ್ದೆ, ಸರ್ ಈ ಸಾರಿ ನೀವು ಮುಗಿಸ್ಕೊಂಡ ನಂತರ ನಮ್ಮ ಎಂ ಡಿ ಅವ್ರನ್ನ ಒಂದ್ಸರಿ ಭೇಟಿ ಮಾಡಿ ನಮ್ಮ ಒಂದು ಚಾಮುಲ್ನ ನೀವು ನೋಡಿ ನಂತರ ನಮ್ಮ ಒಂದು ತಾಲೂಕೆ, ನಮ್ಮ ಹನೂರು ಕ್ಷೇತ್ರಕ್ಕೆ ಒಂದು ಒಂದು ಹಾಲು ಉತ್ಪಾದಕರಿಗೆ ಏನು ಒಂದು ನಿಮ್ಮ ಒಂದು ಸರ್ಕಾರದಿಂದ ಜೊತೆಗೆ ನಿಮ್ಮ ವೈಯಕ್ತಿಕವಾಗಿ ಏನು ಸಹಕಾರ ಕೊಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಚರ್ಚೆನ ನಮ್ಮ ಅಧಿಕಾರಿಗಳ ಮಟ್ಟದಲ್ಲಿ ಮತ್ತೆ ನಾವು ಎಲ್ಲರೂ ಕೂಡ ಒಂದು ರೂಪಿಸ ನಮ್ಮ ತಾಲೂಕೆ ಇನ್ನೂ ಚಾ- ಒಂದು ಚಾಮರಾಜನಗರದ ಮಟ್ಟದಲ್ಲಿ ಒಂದು ನಮ್ಮ ಚಾಮುಲ್ನಲ್ಲಿ ಒಂದು ಹೆಚ್ಚಿನ ಹೈನುಗಾರಿಕೆಗೆ ಉತ್ತೇಜನ ಕೊಡೋ ಒಂದು ನಿಟ್ಟಿನಲ್ಲಿ ಕೆಲಸ ಕಾರ್ಯ ಆಗ್ಬೇಕು ಅಂತ ಹೇಳಿ. ಯಾಕಂದ್ರೆ ಇವತ್ತು ನಾವು ರೈತರು ಇಡೀ ಕ್ಷೇತ್ರಾದ್ಯಂತ ಇವತ್ತು ಮಾಟಳ್ಳಿ ಇರ್ಬೋದು, ನಮ್ಮ ಬಂಡಳ್ಳಿ, ಅಲ್ಗಾಪುರ, ತೋಮೇರ್ಪಳ್ಳಿ ಇರ್ಬೋದು, ಎಲ್ಲಾ ಕಡೆನೂ ನೋಡಿದಾಗ ನಿಮ್ಮ ಒಂದು ಭಾಗ ಬಿಟ್ರೆ ಬೇರೆ ಕಡೆ ರೈತರು ಜೀವನ ಮಾಡ್ತಕ್ಕಂಥದ್ದೇ ಕಷ್ಟ ಆಗಿದೆ. ಇವತ್ತು ಜನ ಜಾನುವಾರುಗಳಿಗೆ ಕುಡಿಯೋ ನೀರಿನ ಒಂದು ಸಮಸ್ಯೆ ಎದ್ದು ಕಾಣ್ತಾ ಇದೆ. ಯಾಕಂದ್ರೆ ಈ ಒಂದು ವಿಚಾರವಾಗಿ ರೈತರಿಗೆ ಅನುಕೂಲ ಮಾಡೋ ಒಂದು ನಿಟ್ಟಿನಲ್ಲಿ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸೋ ಒಂದು ವಿಚಾರವಾಗಿ ಸಾಕಷ್ಟು ಒಂದು ಕಾರ್ಯಯೋಜನೆಗಳನ್ನ ಅವರು ಈಗಾಗಲೇ ಹಮ್ಮಿಕೊಂಡಿದ್ದಾರೆ. ಆದ್ರೆ ಸರ್ಕಾರದ ಮಟ್ಟದಲ್ಲಿ ಸಾಕಷ್ಟು ಒಂದು ಸಹಕಾರ ಅಂದ್ರೆ ಹಣದ ಒಂದು ಕೊರತೆಯಿಂದ ಇವತ್ತು ಅವರು ಏನ್ ಅನ್ಕೊಂಡಿದ್ರು ಆ ಕಾರ್ಯಕ್ರಮಗಳನ್ನ ಆ, ನಮ್ಗೆ ದೊರಕಸಕ ಆಯ್ತಾ ಇಲ್ಲ. ಯಾಕಂದ್ರೆ ಅವ್ರು ಹಗಲು ರಾತ್ರಿ ನಮ್ಮ ಕ್ಷೇತ್ರದ ವಿಚಾರವಾಗಿ ಚಿಂತನೆ ಮಾಡ್ತಾ ಯಾವ ರೀತಿನಲ್ಲಿ ನಾನು ರೈತರಿಗೆ ಸಹಾಯ ಮಾಡ್ಬೋದು, ಎಲ್ಲಿ ಯಾವ ಮಟ್ಟದಲ್ಲಿ ನಾನು ಸಹಕಾರ ಕೊಡ್ಬೋದು ಅಂತ ಹೇಳಿ ಅವರು ಸತತವಾಗಿ ಇವತ್ತು ನಾವು ಅನ್ಕೊಳ್ತೀವಿ. ಎಷ್ಟೋ ಜನ ಅಂತಾರೆ ಶಾಸಕರು ಎಲ್ಲಿ ಕ್ಷೇತ್ರಕ್ಕೆ ಬರಲ್ಲ, ಅವರು ಒಂದು ನಿಮಿಷನೂ ಕೂಡ ವೇಸ್ಟ್ ಮಾಡದೆ ಇವತ್ತು ಸರ್ಕಾರದ ಮಟ್ಟದಲ್ಲಿ ಯಾವ ರೀತಿ ಕಾರ್ಯ ಕಾರ್ಯಕ್ರಮ ರೂಪಿಸಬೇಕು, ಅವ್ರ ಮನೆಗಳಿಗೆ ಯಾವ ರೀತಿ ಹೋಗ್ಬೇಕು, ಪ್ರತಿಯೊಬ್ಬ ಮಂತ್ರಿಗಳನ್ನು ಯಾವುದೇ ಇಲಾಖೆನೂ ಕೂಡ ಬಿಡದೆ ಅವರು ಸತತವಾಗಿ ಒಂದು ನಿಕಟವಾದ ಸಂಪರ್ಕ ಇಟ್ಕೊಂಡು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಹೈನುಗಾರಿಕೆಗೆ ವಿಶೇಷವಾದ ಒತ್ತನ್ನ ಕೊಡಬೇಕು ಅಂತ ಹೇಳಿ. ಯಾಕಂದ್ರೆ ನಾವು ರೈತರು ಇವತ್ತು ಆ ಭಾಗದಲ್ಲೆಲ್ಲ ನೋಡಿದಾಗ ಇನ್ನು ಒಂದು ವಾರದೊಳಗಡೆ ಮಳೆ ಬರ್ಲಿಲ್ಲ ಅಂದ್ರೆ ಹಾಕದಂತದ್ದು ಕೋಟ್ಯಾಂತರ ರೂಪಾಯಿ ಇವತ್ತು ರೈತರಿಗೆ ನಷ್ಟವಾಗ್ತಾ ಇದೆ. ಈಗ ಈ ಭಾಗದಲ್ಲಿ ಅಂದ್ರೆ ಸ್ವಲ್ಪ ಹೇಳಿದ್ರಲ್ಲ, ಬೆಳ್ಳುಳ್ಳಿನಲ್ಲಿ ಹಾಕದಂತವ್ರಿಗೂ ಸ್ವಲ್ಪ ಸಂತೋಷ ಪಡೋಂತ ಒಂದು ವಿಚಾರ ಬಿಟ್ರೆ ಬೆಳ್ಳುಳ್ಳಿ, ಆಲೂಗಡ್ಡೆ, ಇನ್ನು ಜೋಳ ಮಾಡದಂತ ಅಂತ ಬೆಜ್ಜಲು ವ್ಯವಸಾಯದವರಂತೂ ಇವತ್ತು ಆಕಾಶ ನೋಡ್ಕೊಂಡಿರೋಂತ ಒಂದು ಪರಿಸ್ಥಿತಿ ಬಂದಿದೆ. ಅದರಿಂದ ಇವತ್ತು ರೈತರಿಗೆ ಏನಾಗಿದೆ ಅಂದ್ರೆ ಈ ಒಂದು ಕೊರೋನಾ ಬಂದಂತ ಸಂದರ್ಭದಲ್ಲೂ ಕೂಡ ಇವತ್ತು ರೈತರಿಗೆ ಆಪತ್ ಬಾಂಧವರಾಗಿ ಕಾಪಾಡ್ತಕ್ಕಂಥದ್ದು ಹೈನುಗಾರಿಕೆ. ಯಾಕಂದ್ರೆ ಇವತ್ತು ವರ್ಷ ಪೂರ್ತ ಈ ಒಂದು ವ್ಯವಸಾಯನ ನಂಬಿ ಜೀವನ ಮಾಡ್ತಕ್ಕಂಥದ್ದು ರೈತರಿಗೆ ಕಷ್ಟ ಆಗ್ತಾ ಇದೆ. ಅದರಿಂದ ಯಾಕಂದ್ರೆ ಬೇರೆ ಪರ್ಯಾಯವಾದ ಒಂದು ಉದ್ಯೋಗಗಳು ನಮ್ಮ ಕ್ಷೇತ್ರದಲ್ಲಿ ಎಲ್ಲೂ ಇಲ್ಲ. ಆದ್ರಿಂದ ಸಡನ್ ಆಗಿ ಏನಾದ್ರು ಒಂದು ಉದ್ಯೋಗ ಒಂದು ಜೀವನ ರೂಪಿಸ್ಕೊಳ್ಬೇಕು ಅಂದ್ರೆ ಒಂದು ಎರಡು ಹಸುನ ಕಟ್ತಕ್ಕಂಥ ಒಂದು ವ್ಯವಸ್ಥೆ. ಆ ಇದರಿಂದ ಏನಾಗಿದೆ, ಇವತ್ತು ಬೆಂಗಳೂರು ಮೈಸೂರಿಗೆ ಹೋಗದೆ ಅಂತವ್ರು ಇವತ್ತು ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಂಡು ಜೀವನನ ಮಕ್ಕಳು ಮರಿಗಳನ್ನ ಓದಿಸ್ಕೊಂಡು ಇವತ್ತು ಜೀವನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತಕ್ಕಂಥದ್ದು ಈ ಹೈನುಗಾರಿಕೆನಲ್ಲಿ. ಅದರಿಂದ ಇವತ್ತು ಹೇಳಿದ್ರು ನಮ್ಮ ಎಂ ಡಿ ಅವರು, ನಮ್ದು ಇವತ್ತು ಇವು ಒಂದು ಒಕ್ಕೂಟ ಆಗದಂತ ಸಂದರ್ಭದಲ್ಲಿ ಈ ಒಂದು ಚಾಮುಲು ಇದು ಮುಂದಿನ ದಿನದಲ್ಲಿ ಇಲ್ಲ ನಷ್ಟಕ್ಕೆ ಹೋಗುತ್ತೆ, ಇದು ಮುಂದೆ ಆಗಲ್ಲ, ಇದು ನಷ್ಟ ಆಗ್ತಕ್ಕಂಥ ಒಂದು ಸಂಸ್ಥೆ ಅಂತ ಹೇಳಿ ಸಾಕಷ್ಟು ಜನ ಅಭಿಪ್ರಾಯ ಪಡ್ತಾ ಇದ್ರು. ಆದ್ರೆ ಆ ನಂತರದ ದಿನದಲ್ಲಿ, ಯಾಕಂದ್ರೆ ನಮ್ಮಲ್ಲಿ ಇದ್ದಂತದ್ದು ಬರೀ ಮೂವತ್ತಲ್ಲ ಮೂವತ್ ಸಾವಿರ ಲೀಟರ್ ಮಾತ್ರ, ಮೂರ್ ಲಕ್ಷ ಲೀಟರ್ ಹಾಲು ಬಂದ್ರೆ ಮೂವತ್ ಸಾವಿರ ಲೀಟರ್ ಹಾಲು ಮಾತ್ರ ಮಾರ್ಕೆಟ್ ಆಯ್ತಾ ಇದ್ದದ್ದು, ಪ್ಯಾಕ್ ಮಾಡಿ ಮಾರಾಟ ಮಾಡ್ತಾ ಇದ್ದದ್ದು ನಮ್ಮ ಒಂದು ಜಿಲ್ಲಾ ವ್ಯಾಪ್ತಿ ಒಳಗಡೆ. ಆದ್ರೆ ನಂತರದ ದಿನದಲ್ಲಿ ನಮ್ಗೆ ಒಂದು ಯು ಎಚ್ ಟಿ ಪ್ಲಾಂಟ್ ಅಂತೇಳಿ ಏನು ನೀವು ಗುಡ್ ಲೈಫ್ ಅಂತ ಹಾಲ್ನ ಇವತ್ತು ಆರು ತಿಂಗಳವರೆಗೂ ಇಡ್ತಕ್ಕಂಥ ಒಂದು ಪ್ಯಾಕ್ ಮಾಡಿ ಇರ್ತಕ್ಕಂಥ ಒಂದು ಹಾಲು ವ್ಯವಸ್ಥೆ ಒಳಗಡೆ ನಮ್ಮ ಒಂದು ಒಕ್ಕೂಟದಲ್ಲಿ ಯು ಎಚ್ ಟಿ ಪ್ಲಾಂಟ್ ನ ಇಟ್ಟು ಇವತ್ತು ಅದು ಒಂದು ಒಂದೂವರೆ ಲಕ್ಷ ಲೀಟರ್ ನಮ್ಮ ಬರೀ ನಮ್ಮ ಜಿಲ್ಲೆನಲ್ಲೇ ಬರೀ ಎರಡು ಸಾವಿರ ಲೀಟರ್ ಮಾತ್ರ ಮಾರಾಟ ಆಯ್ತಾ ಇರ್ತಕ್ಕಂಥದ್ದು. ಆದ್ರೆ ಇವತ್ತು ಕೇರಳ, ತಮಿಳುನಾಡು ಇರ್ಬೋದು, ಇವತ್ತು ಹೊರಗಡೆ ನಮ್ಮ ಭೂತಾನ್ ದೇಶಕ್ಕೂ ಕೂಡ ನಾವು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ಒಂದು ಒಕ್ಕೂಟದಲ್ಲಿದೆ. ಯಾಕಂದ್ರೆ ಇದೆಲ್ಲ ವ್ಯವಸ್ಥೆ ಮಾರುಕಟ್ಟೆ ವ್ಯವಸ್ಥೆ ಇಲ್ಲ ಅಂದ್ರೆ ನಮ್ಮ ಒಕ್ಕೂಟ ಯಾವತ್ತೂ ನಷ್ಟದಲ್ಲಿ ಹೋಗ್ತಾ ಇತ್ತು. ಜೊತೆಗೆ ಇವತ್ತು ಗುಣಮಟ್ಟದಲ್ಲೂ ಕೂಡ ನಮ್ಮ ಒಕ್ಕೂಟ ಹದಿನಾಲ್ಕನೇ ಸ್ಥಾನದಲ್ಲಿತ್ತು. ಯಾಕಂದ್ರೆ ನಾವು ನಿರ್ದೇಶಕರಾಗಿ ಹೋದಂತ ಸಂದರ್ಭದಲ್ಲಿ ನಮ್ಮ ಒಕ್ಕೂಟ ಇರ್ತಕ್ಕಂಥ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಹದಿನಾಲ್ಕು ಹದಿನೈದು ಒಕ್ಕೂಟಗಳಲ್ಲಿ ಹದಿನಾಲ್ಕನೇ ಸ್ಥಾನದಲ್ಲಿ ನಮ್ಮ ಒಂದು ಒಕ್ಕೂಟ ಇದ್ದಂತ ಪರಿಸ್ಥಿತಿ ಇವತ್ತು ನಮ್ಮ ಒಕ್ಕೂಟನ ತಮಾಷೆ ಮಾಡುವಂತ ಒಂದು ಸಂದರ್ಭದಲ್ಲಿ ಇವತ್ತು ನಾವು ರೈತರುಗಳು ಇವತ್ತು ಯಾವ ರೀತಿ ನಮ್ಮ ಒಂದು ಒಕ್ಕೂಟನ ಬಲಪಡಿಸಿದ್ದಾರೆ ಅಂತಂದ್ರೆ ನಾವು ಇವತ್ತು ನಾಲ್ಕನೇ ಸ್ಥಾನಕ್ಕೆ ಹೋಗಿದ್ದೀವಿ. ಅದು ನಮ್ಮ ಒಂದು ಜಿಲ್ಲೆಯ ಒಂದು ಹೆಗ್ಗಳಿಕೆ. ಯಾಕಂದ್ರೆ ಇವತ್ತು ಎಂತ ಸಾಕಷ್ಟು ಒಂದು ಕೆಲವೇ ಕೆಲವು ಒಂದು ಐದು ಆರು ವರ್ಷದಲ್ಲಿ ನಾವು ನಾಲ್ಕನೇ ಸ್ಥಾನಕ್ಕೆ ಹೋಗಿದ್ದೀವಿ ಅಂದ್ರೆ ಅದರ ಒಂದು ಶ್ರೇಯಸ್ಸು ನಮ್ಮ ರೈತರಿಗೆ ಮಾತ್ರ ದೊರೀತದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಈ ಉದ್ಯಮ ಯಾವತ್ತು ನಮ್ಮ ಒಂದು ಒಕ್ಕೂಟನೂ ಸಹ ರೈತರ ಪರವಾಗಿದೆ. ಯಾಕಂದ್ರೆ ನಾವು ಯಾವುದೇ ಒಂದು ಎಷ್ಟೇ ಕೋಟಿ ನಮಗೆ ಲಾಭ ಬಂದ್ರು ಕೂಡ ಅದನ್ನ ಮಾರ್ಚ್ ಒಳಗಡೆ ನಿಮ್ಗೆ ವಿಲೇವಾರಿ ಮಾಡುವಂತ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ಯಾಕಂದ್ರೆ ಮಾರ್ಚ್ ಆದ ನಂತರ ನಾವು ಸರ್ಕಾರಕ್ಕೆ ಅದನ್ನ ಟ್ಯಾಕ್ಸ್ ರೂಪದಲ್ಲಿ ವಾಪಸ್ ಕೊಡ್ಬೇಕಾದಂತ ಒಂದು ಸಂದರ್ಭ ಇದೆ. ಅದರಿಂದ ನಾವು ಲಾಭ ಬಂದ್ರು ಅಷ್ಟೇ, ನಷ್ಟ ಆದ್ರೂ ಕೂಡ. ಯಾಕಂದ್ರೆ ಈಗ ಸಾಕಷ್ಟು ನೀವು ಟಿವಿ ಮತ್ತೆ ಮಾಧ್ಯಮಗಳಲ್ಲಿ ನೋಡಿರ್ಬೋದು, ಸಾಕಷ್ಟು ಒಕ್ಕೂಟಗಳು ಇವತ್ತು ಒಂದು ನಷ್ಟ ಅಂತ ಹೇಳಿ ಒಂದ್ ರೂಪಾಯಿ ಎರಡು ರೂಪಾಯಿನ ಕಡಿಮೆ ಮಾಡಿದ್ದಾರೆ ದರನ. ಆದ್ರೆ ಇವತ್ತು ರೈತರ ಒಂದು ಸಂಕಷ್ಟದಲ್ಲಿದ್ದಾರೆ, ಬರಗಾಲ ಇದೆ, ಇವತ್ತು ಅದಕ್ಕೆ ನಾವು ರೇಟ್ ನ ಕಡಿಮೆ ಮಾಡಬಾರ್ದು ಅಂತ ಹೇಳಿ ನಮ್ಮ ಒಂದು ಒಕ್ಕೂಟದಲ್ಲಿ ಒಂದು ತೀರ್ಮಾನ ಮಾಡಿ ನಮ್ಮ ಎಂ ಡಿ ಅವರ ಒಂದು ಸಹಕಾರದಿಂದ, ಯಾಕಂದ್ರೆ ಆರ್ಥಿಕತೆನ ಸರಿಪಡಿಸ್ಕೊಂಡು ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಅವರು ನಮ್ಮ ಒಂದು ಸಹಕಾರದಿಂದ ಇವತ್ತು ರೈತರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಮತ್ತೆ ದರನ ಕಡಿಮೆ ಮಾಡಬಾರ್ದು ಅಂತ ಹೇಳಿ ಆ ಇರ್ತಕ್ಕಂಥ ದರನ ನಾವು ಮುಂದುವರಿಸ್ತಕ್ಕಂಥ ಒಂದು ಪ್ರಯತ್ನ ಕೂಡ ನಮ್ಮ ನಮ್ಮ ಆಡಳಿತ ಮಂಡಳಿ ಮತ್ತೆ ನಮ್ಮ ಒಕ್ಕೂಟದ ಅಧಿಕಾರಿಗಳ ಮೂಲಕ ನಾವು ಇವತ್ತು ಅದನ್ನ ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ. ಜೊತೆಗೆ ಇವತ್ತು ಸಾಕಷ್ಟು ಒಂದು ನಮ್ಮ ಎಂ ಡಿ ಅವರು ಹೇಳಿದ್ರು, ನಮ್ಮಲ್ಲಿ ಸವಲತ್ತುಗಳು ಏನೇನ್ ಸಿಗುತ್ತೆ ನಮ್ಮ ಒಕ್ಕೂಟದಿಂದ ಅಂತ ಹೇಳಿ. ಆ ಒಂದು ಒಕ್ಕೂಟಗಳ ಒಂದು ಸವಲತ್ತುಗಳನ್ನ ಕೂಡ ತಾವು ದಯವಿಟ್ಟು ಬಳಸ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ಬೇಕು. ಯಾಕಂದ್ರೆ ನಾವು ಈ ಒಂದು ಭಾಗಕ್ಕೆ ಇಬ್ಬರು ನಿರ್ದೇಶಕರಿದ್ದೀವಿ. ನಾವು ಯಾವುದೇ ಸಂದರ್ಭದಲ್ಲೂ ಕೂಡ ಯಾವುದೇ ಸಮಸ್ಯೆ ಬಂದರೂ ಕೂಡ ನಿಮ್ಮ ಜೊತೆ ನಿರಂತರ ಒಂದು ಒಡನಾಟ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಾವಿಬ್ರು ಕೂಡ ಇದ್ದೀವಿ. ಯಾಕಂದ್ರೆ ಪಿ ಜಿ ಪಾಳ್ಯ ಸಂಘ ಅಂತಂದ್ರೆ ಅದು ಬಿಡೋ, ಅದು ಆ ಇವತ್ತು ಸಂಘ ಅದು ನಷ್ಟದಲ್ಲಿದೆ.
ಹಂಗಾದ್ರೆ ಹಂಗಾಗಿ ಇಲ್ಲ ಇಲ್ಲ ಎರಡು ಕಾರಣದಿಂದ ಅಥವಾ ನಾಲ್ಕು ಕಾರಣದಿಂದ ಬರ್ತಾ ಇಲ್ಲ. ಹೆಂಗೆ ಅಂದ್ರೆ ನೀವು ನಿಮ್ಮ ಹೆಸರಲ್ಲಿ ಹಾಲು ಹಾಕ್ತಾ ಇರ್ತೀರ, ಅಲ್ಲಿ ನಿಮ್ಮ ಪಾಸ್ಬುಕ್ ಕೊಡಿ ಅಂತಂದ್ರೆ ನಿಮ್ಮ ಹೆಸರಲ್ಲಿಲ್ಲ, ಯಾವ್ದೋ ಮಗಂದು ಇಲ್ಲ ಹೆಂಡತಿದು ಕೊಟ್ಟಿರ್ತಾರೆ, ಒಂದೊಂದ್ಸಲ ಹಂಗಾಗುತ್ತೆ. ಎರಡನೇದು ಆಧಾರ್ ಕಾರ್ಡು ಮಿಸ್ ಮ್ಯಾಚ್ ಆಗುತ್ತೆ, ಆಧಾರ್ ಸೀಡಿಂಗ್ ಆಗಿರಲ್ಲ, ಈ ತರದ್ದು ಎಲ್ಲ ಸಮಸ್ಯೆಗಳಾಗ್ತಾ ಇರ್ತವೆ ಕೆಲವೊಂದ್ಸಲ. ಅದೇ ಅದೇ ಗೊತ್ತು, ಚೆಕ್ ಮಾಡೋದು ಗೊತ್ತಿರಲ್ಲ. ಆಯ್ತು. ಸೊ ಹಂಗೇನಾದ್ರು ಡೌಟ್ ಇದ್ರೆ ನಿಮ್ ಸೆಕ್ರೆಟರಿ ಕೇಳ್ಕೊಂಡ್ರು ಕೂಡ ಅಲ್ಲಿ ಬಂದು ಅವ್ರು ಚೆಕ್ ಮಾಡ್ತಾರೆ. ಇಲ್ಲ ನಮ್ಮ ಸಬ್ ಆಫೀಸಲ್ಲಿ ನಮ್ಮ ಆಫೀಸರ್ಸ್ ಇಒ ಇರ್ತಾರೆ, ವಿಸ್ತರಣಾಧಿಕಾರಿಗಳು, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರು ನಿಮ್ಗೆ ಅಪ್ಡೇಟ್ ಮಾಡ್ಕೊಡ್ತಾರೆ. ಈಗ ಸರ್ಕಾರದ ವತಿಯಿಂದ ಕೂಡ ಅದು ಜುಲೈ ತಿಂಗಳವರೆಗೂ ಕೂಡ ನಮ್ಗೆ ಐದು ರೂಪಾಯಿ ಪ್ರೋತ್ಸಾಹಧನ ಬಂದಿದೆ. ಎಷ್ಟು ಸವಲತ್ತು ಇರ್ತವೆ. ಸೊ ಹಾಗಾಗಿ ಹೈನುಗಾರಿಕೆಯನ್ನ ನಾವು ವೈಜ್ಞಾನಿಕವಾಗಿ ಮಾಡ್ಕೊಂಡು ಹೋದ್ರೆ ಅನುಕೂಲ, ಅದರಲ್ಲೂ ನಾವು ಲಾಭ ಗಳಿಸಬಹುದು ಅಂತ ನಿಮ್ಗೆ.
ಹನೂರು ಕ್ಷೇತ್ರ ಶಾಸಕ ಎಂ ಆರ್ ಮಂಜುನಾಥ್ ಅವರು ಇಲ್ಲಿನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು ಮತ್ತು ವ್ಯವಸ್ಥಾಪ ಚಾಮುಲ್ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ರಾಜ್ಕುಮಾರ್ ಅವರು ಸಹ ಈ ಸಂದರ್ಭದಲ್ಲಿ ಹಾಜರಿದ್ದರು ಮತ್ತು ಅವರ ಸಿಬ್ಬಂದಿಗಳು ಮತ್ತು ಅವರ ಆಡಳಿತ ಮಂಡಳಿ ಹಾಜರಿದ್ದರು.
ಆಗ್ಲಿ, ಗೋದಾವರಿ ಶಕ್ತಿ ಆಗ್ಲಿ, ಮತ್ತೆ ಕ್ಯಾಟಲ್ ಫೀಡ್ ನಾವೇನು ಕೊಡ್ತೀವಲ್ಲ ಅದನ್ನೆಲ್ಲ ಹಾಕ್ಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಫ್ಯಾಟ್ ಬರ್ತದೆ, ಎಸ್ ಎನ್ ಎಫ್ ಬರಲ್ಲ. ಏನು ಫ್ಯಾಟ್ ಅಂತಾರೆ, ಡಿಗ್ರಿ ಬರಲ್ಲ ಅಂತಾರೆ. ನಮ್ಮ ಸೆಕ್ರೆಟರಿ ಯಾವಾಗ್ಲೂ ಅದೇಗಳು, ನಮ್ಮ ಅಧ್ಯಕ್ಷರದ್ದು ಅದೇಗಳು ಅಂತ ಹೇಳ್ಬಿಟ್ಟು ಎಲ್ಲಾದ್ರೂ ಹೋದಾಗ ಹೇಳ್ತಾ ಇರ್ತಾರೆ. ಏನು ಯಾಕೆ ಎಸ್ ಎನ್ ಎಫ್ ಬರ್ಬೇಕು, ಯಾಕೆ ಫ್ಯಾಟ್ ಬರ್ಬೇಕಂದ್ರೆ, ಇಲ್ಲೆಲ್ಲೋ ಪಿ ಜಿ ಪಾಳ್ಯದಲ್ಲಿ ಕೃಷ್ಣಮೂರ್ತಿ ಅವ್ರ ಮನೆಯಲ್ಲಿ ಹಾಲು ಕರೆದಿದ್ದು ಅಥವಾ ಯೋಗೇಶ್ ಅವ್ರ ಮನೆಯಲ್ಲಿ ಹಸು ಹಾಲು ಕರೆದಿದ್ದು ಹಾಲನ್ನ ತಗೊಂಡೋಗಿ ನಾವು ಬರೀ ಕುದೇರಲ್ಲಿ ತಗೊಂಡೋಗಿ ಅಲ್ಲೇ ಮಾರಾಟ ಮಾಡಲ್ಲ. ಅದನ್ನ ಗುಡ್ ಲೈಫ್ ಅನ್ನೋ ಹೆಸರಲ್ಲಿ ಹಾಲ್ ಪ್ಯಾಕ್ ಮಾಡಿ ನಾವು ಡೆಲ್ಲಿಗೂ ಕಳಿಸ್ತೀವಿ, ನಮ್ಮ ಭಾರತ ಸೈನಿಕರಿಗೂ ಹಾಲು ಕಳಿಸ್ತೀವಿ, ಅಲ್ಲಿಗೆಲ್ಲ ಹಾಲು ಹೋಗುತ್ತೆ. ಮತ್ತೆ ಕ್ಷೀರಭಾಗ್ಯ ಯೋಜನೆ ಅಂತ ಹೇಳ್ಬಿಟ್ಟು ನಮ್ಮ ಮಕ್ಕಳಿಗೆ, ಶಾಲೆಗೆ ಹೋಗೋ ಮಕ್ಕಳಿಗೆ ಒಂದು ದಿನಕ್ಕೆ ಒಂದು ಕೋಟಿ ಮೂರು ಲಕ್ಷ ಶಾಲಾ ಮಕ್ಕಳು ನಮ್ಮ ನಂದಿನಿ ಹಾಲನ್ನು ಕುಡಿತೇವೆ, ಹಾಲಿನ ಪೌಡರ್ ಹಾಲು ಮಾಡ್ಕೊಂಡು. ಹಂಗೆ ತಮಿಳುನಾಡು ಮತ್ತು ತೆಲಂಗಾಣ ಮತ್ತೆ ಆಂಧ್ರ ಎರಡೂ ರಾಜ್ಯ ಸರ್ಕಾರಗಳಿಗೂ ಕೂಡ ನಾವೇ ಹಾಲ್ ಪ್ಯಾಕೆಟ್ ಮಾಡ್ಕೊಡ್ತೀವಿ. ಅಲ್ಲಿ ಬಾಣಂತಿಯರಿಗೆ ನಮ್ಮ ಹಾಲು ಹೋಗ್ತದೆ, ಅಲ್ಲಿ ಶಾಲಾ ಮಕ್ಕಳಿಗೂ ನಮ್ಮ ಹಾಲು ಪ್ಯಾಕೆಟ್ ರೂಪದಲ್ಲಿ ಹೋಗ್ತದೆ. ಅಂದ್ರೆ ನಾವು ಕಳ್ಸೋ ಹಾಲು ಗುಣಮಟ್ಟದ್ದಾಗಿರ್ಬೇಕು. ಆ ಗುಣಮಟ್ಟದ ಹಾಲಾದಾಗ ನಮ್ಗೆ ಇಲ್ಲಿ ಕೊಡೋ ಉತ್ಪಾದನಾ ದರ ಕೂಡ ಜಾಸ್ತಿ ಕೊಡ್ತಾರೆ ಸಂಘಗಳಲ್ಲಿ. ಸೊ ಹಾಗಾಗಿ ಗುಣಮಟ್ಟದ ಹಾಲನ್ನ ಪೂರೈಸಿ, ಜೊತೆಗೆ ಸಂಘಕ್ಕೆ ಮತ್ತು ಸಂಘ ಒಕ್ಕೂಟದಿಂದ ನಿಮಗೆ ಬರೋ ಸವಲತ್ತುಗಳನ್ನು ಕೂಡ ತಿಳ್ಕೊಳ್ಬೇಕು ನೀವು. ಏನು ಅಂತಂದ್ರೆ ರಾಸುಗಳಿಗೆ ರಾಸುಗಳಿಗೆ ಇನ್ಸೂರೆನ್ಸ್ ಮಾಡಿಸ್ತೀವಿ, ಶೇಕಡ ಐವತ್ತರಷ್ಟು ಅನುದಾನ ಕೊಡ್ತೀವಿ. ಅದರಲ್ಲಿ ಒಕ್ಕೂಟದಿಂದ ಆರ್ ಕೆ ಟಿ ಟ್ರಸ್ಟ್ ಇಂದ ನಾವು ಅದನ್ನು ಭರಿಸ್ತೀವಿ ರಾಸುಗಳ ಇನ್ಸೂರೆನ್ಸ್ ಮಾಡಿಸಿದಾಗ. ಅದೇ ಉತ್ಪಾದಕರಿಗೆ ಅಂತ ಮಾಡಿದ್ರೆ ಐವತ್ತೊಂಬತ್ತು ವರ್ಷದ ಕೆಳಗಡೆ ಇರೋರಿಗೆ ಒಂದು ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಮಾಡಿಸಿರ್ತೀವಿ ಗ್ರೂಪ್ ಮೆಡಿಕ್ಲೈಮ್ ಅಂತ. ಐವತ್ತೊಂಬತ್ತು ವರ್ಷ ಮೇಲ್ಪಟ್ಟವ್ರಿಗೆ ಆದ್ರೆ ಅವ್ರೇನಾದ್ರು ಅಚಾನಕ್ ವಯೋಸ ಇದರಿಂದ ಸಹಜ ಇದರಿಂದ ತೀರ್ಕೊಂಡ್ರೆ ಅವ್ರಿಗೆ ಹದಿನೈದು ಸಾವಿರ ರೂಪಾಯಿ ಒಕ್ಕೂಟದ ವತಿಯಿಂದ ಕೊಡ್ತಾರೆ. ಮತ್ತು ಶಾಲಾ ಇದು ಕಾಲೇಜ್ ಮಕ್ಕಳು ಏನಾದ್ರು ಸ್ಪೆಷಲ್ ಆಗಿ ಅಗ್ರಿಕಲ್ಚರಲ್ ಡಿಗ್ರಿ ಮಾಡೋರಿದ್ರೆ ಅವ್ರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಅನುದಾನ ಕೊಡ್ತಾರೆ. ಮತ್ತೆ ಎಲ್ಲಾದ್ರೂ ಇಲ್ಲಿ ಚಾಮರಾಜನಗರ ಬಿಟ್ಟು ಅಥವಾ ಹೊರಗಡೆ ಮೈಸೂರು ಇಲ್ಲ ಬೆಂಗಳೂರಲ್ಲಿ ಏನಾದ್ರು ಮಕ್ಕಳು ಉತ್ಪಾದಕರು ಮತ್ತು ಮಕ್ಕಳು ಓದ್ತಾ ಇದ್ರೆ ಅವರಿಗೆ ಹಾಸ್ಟೆಲ್ ಫೆಸಿಲಿಟಿ ಮಾಡ್ಕೊಳ್, ಅವ್ರ ಹಾಸ್ಟೆಲ್ ಇದ್ಕೊಂಡು ಓದ್ತಾ ಇದ್ರೆ, ಪಿ ಜಿ ಅಥವಾ ಡಿಗ್ರಿ ಮಾಡ್ತಾ ಇದ್ರೆ ಅವ್ರಿಗೆ ನಾವು ಮೂರ್ ಸಾವಿರ ರೂಪಾಯಿ ಹಂಗೆ ಒಂದು ತಿಂಗಳಿಗೆ ಹಾಸ್ಟೆಲ್ ಫೀಸ್ ಅನ್ನು ಕೊಡ್ತೀವಿ. ಜೊತೆಗೆ ಹಸುಗಳಿಗೆ ಏನಾದ್ರು ಹುಷಾರ್ ತಪ್ತು ಅಂದ್ರೆ ನೀವು ಸೆಕ್ರೆಟರಿಗೆ ಹೇಳ್ಬಿಟ್ಟು ಫೋನ್ ಮಾಡಿ ಟೋಕನ್ ಹಾಕ್ಸಿದ್ರೆ ಇಮಿಡಿಯೇಟ್ ಆಗಿ ನಮ್ ಡಾಕ್ಟರ್ ಬಂದು ಎಮರ್ಜೆನ್ಸಿ ತುರ್ತು ಕರೆ ಇದರಲ್ಲಿ ಬಂದು ಅವರು ಉಚಿತವಾಗಿ ಔಷಧಿಗಳನ್ನು ಕೊಟ್ಟು ಏನ ಏನೋ ನಾವು ಎರಡು ಹಸು ಇದಾವೆ ತಗೊಂಡೋಗಿ ಅಲ್ಲಿ ಗಿಡದ ಮರದ ಮರದ ಕೆಳಗಡೆ ಗಿಡದ ಕೆಳಗಡೆ ಕಟ್ತೀವಿ, ಅದ್ರ ಪಾಡಿಗೆ ಅದು ಹಾಲು ಕೊಡ್ತದೆ, ತಗೊಂಡೋಗಿ ಡೈರಿಗೆ ಹಾಕ್ತಿವಿ ಅಂತ ಅನ್ನೋದನ್ನು ಬಿಟ್ಟು ವೈಜ್ಞಾನಿಕವಾಗಿ ಸ್ವಲ್ಪ ಹೇಗೆ ಅಂತಂದ್ರೆ, ಈ ಮನೆಯಲ್ಲಿ ಬಾಣಂತಿ ಗೊತ್ತು, ಬಾಣಂತಿ ನಾವ್ ಹೆಂಗ್ ನೋಡ್ಕೋತೀವಿ ಅದೇ ತರನೇ ಹಸುರು ನೋಡ್ಕೋಬೇಕು. ಅದು ಕರು ಹಾಕಿರ್ತದೆ. ಅದನ್ನ ಏನ್ ಮಾಡ್ತೇವೆ ಈಗ ಹಸುಗಳು, ಇದನ್ನ ನಿಮ್ಮ ಪಿ ಜಿ ಪಾಳ್ಯದ ಲಿಸ್ಟ್ ನೋಡ್ತಾ ಇದೆ, ಇನ್ನೂರ ಐವತ್ತು ಜನ ಸದಸ್ಯರಿದ್ದಾವೆ, ಸಾವಿರದ ಐನೂರು ಲೀಟರ್ ಹಾಲು ಬರ್ತದೆ. ಅಂದ್ರೆ ಒಬ್ಬ ರೈತ ಸರಾಸರಿ ಬರೀ ಆರು ಲೀಟರ್ ಹಾಕ್ತಾ ಇದ್ದಾನೆ ಹಾಲು ಅಷ್ಟೇ. ಹ್ಮ್ ಹ್ಮ್ ಸದಸ್ಯರು ಅದೇ ರಾಸುಗಳ ಸಂಖ್ಯೆ ಬಂದು ನಾನ್ನೂರ ಇಪ್ಪತ್ತೆರಡು. ಅಂದ್ರೆ ಆ ರಾಸುಗಳ ಸಂಖ್ಯೆ ತಗೊಂಡ್ರು ನಾವು ಆವರೇಜ್ ಆಗಿ ಮೂರ್ ಲೀಟರ್. ಅಂದ್ರೆ ಹಸು ಕರು ಹಾಕಿದ ನಂತರ ನಾವೇನ್ ಮಾಡ್ಬೇಕು, ಅದಕ್ಕೆ ಇಪ್ಪತ್ತು ದಿನಗಳ ಒಳಗಡೆ ಆ ಕರುಗೆ ಜಂತು ಹುಳು ನಿವಾರಣೆ ಮಾತ್ರ ಕೊಡ್ಬೇಕು. ಇಲ್ಲಾಂದ್ರೆ ಅದು ಹೆಣ್ಗರು ಆಗಿದ್ರೆ ಅದಕ್ಕೆ ಬೆಳೀತಾ ಬೆಳೀತಾ ಬೆಳವಣಿಗೆಯಲ್ಲಿ ಹೊಟ್ಟೆ ಡುಮ್ಮಕ್ಕಾಗತ್ತೆ. ಆ ಜಂತು ಹುಳು ನಿವಾರಣೆ ಮಾತ್ರ ಹಾಕದೇ ಇದ್ರೆ ಅದು ಪೌಷ್ಟಿಕ ಯುತವಾಗಿರಲ್ಲ. ಮತ್ತೆ ಮುಂದೆ ಅದು ಕರು ಹಾಕಿದ್ರು ಕೂಡ ಹಾಲು ಜಾಸ್ತಿ ಕ್ವಾಂಟಿಟಿ ಹಾಲು ಕೊಡಲ್ಲ. ಆ ಕರುಗೆ ಜಂತು ಹುಳು ನಿವಾರಣೆ ಮಾತ್ರ ಕೊಡ್ಬೇಕು.
ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀವಿ. ಅಲ್ಲಿವರೆಗೂ ಎಲ್ಲ ಹವಳ ವಿಡಿಯೋಗಳನ್ನು ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.